ಗಂಡ ಒಡಿಲಿ ಬೈಲಿ ಮೊಕ್ಕ ತುಂಬ ಥೂ ಅಂತ ಉಗಿದ್ರು ನೋಡು ಏನು ಮಜಾ ಇದೆ ಅಂದರೆ ತೋರಿಸ್ತೀನಿ. ಎಪ್ತೀವಲ್ಲ, ನಮ್ಮ ಹತ್ರ ಎಷ್ಟೇ ದುಡ್ಡಿರಲಿ ಅವ್ರ ಹತ್ರ ಎತ್ಕೊಂಡ್ರೇ ಒಂದು ಸಂತೋಷ. ಆದ ಸ್ವಾತಿ ಸ್ವಲ್ಪ ಅಲ್ಲಾಡ್ಸು ಅಂದ್ಬಿಟ್ಟು ಎಲ್ಲ ಇಳಿದ್ಬಿಟ್ಟು ಈಗ ಎಲ್ಲ ಕಡೆ ಅಲ್ಲಾಡಿಸ್ಕೊಂಡು.
ಹಾಂ,
ನೀವು ಹಂಗಂಗೆ ಇಮ್ಯಾಜಿನ್ ಮಾಡ್ಕೊಂಡ್ರೆ ನಾನೇನು ಮಾಡಲೆ?
ಹಾಯ್. ಸೊ ಇವತ್ತು ನಾನು ನಮ್ಮ ಅಮ್ಮನ ರೈಡ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫಾರ್ the first time ಅವರು ಅವರ ಇಡೀ ಲೈಫಲ್ಲಿನೇ ಫಸ್ಟ್ ಬೈಕ್ ರೈಡು, ಅದು ಲಾಂಗು. ಸೊ ನಮ್ಮ ಅಕ್ಕ ಹೊಸದಾಗಿ ಮನೆ ತೊಗೊಂಡಿದ್ದಾಳೆ, ತೋಟದ ಮನೆ. ಸೊ ನಾಗಮಂಗ್ಲಾಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ, ಅದು ಬೈಕಲ್ಲಿ. ಅವರು ಇಷ್ಟು ವರ್ಷ ನನ್ನ ಪ್ರೊಫೆಷನ್ಗೆ ಬಂದಮೇಲೂ ಅವರು ಬೈಕಲ್ಲಿ ಅಷ್ಟು ಲಾಂಗ್ ಜರ್ನಿ ಮಾಡಿರಲಿಲ್ಲ, ಸಿಟಿಯಲ್ಲಿ ಓಡಾಡ್ತಿದ್ರು. ಬಟ್ ಇವಾಗ ಬೈಕಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ಹೇಳಿ. ಸೊ ನಾನಂತೂ ರೆಡಿಯಾಗಿದ್ದೀನಿ, ಇವಾಗ ಅಮ್ಮ ಬರ್ತಾ ಇದ್ದಾರೆ, ರೆಡಿಯಾಗಿ ಹೊರಡೋದು. ಎಸ್, ಅಲ್ಲೋಡ್ರಿ ನಮ್ಮಮ್ಮನ
ಬೆಳಗ್ಗೆ ಇನ್ನ ಬೆಳಕರ್ದಿಲ್ಲ, ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ದೀನಿ.
ಆಗಲೇ ಗಾಗಲ್ಸ್ ಎಲ್ಲ ಹಾಕೊಂಡು ರೆಡಿ ಆಗ್ಬಿಟ್ಟವ್ರೆ. ನೀನು ನಮ್ಮ ಥರ ಜಾಕೆಟೆಲ್ಲ ಹಾಕೊಳ್ಳಲ್ಲ ನೀನು, ಅದಕ್ಕೆ ಪುಲೋವರ್ ಆದರೂ ಹಾಕೋ.
ಅವೆಲ್ಲ ನಮ್ಗೆ ಆಗಿ ಬರಲ್ಲ.
ಹ್ಞೂ
ಆಯ್ತು ಬಿಡಿ ನೋಡಯ್ಯ.
ಹ್ಞೂ ಇನ್ನು ಬೆಳಗ್ಗೆ ಅದಿಲ್ಲ, ಆಗಲೇ ಗಾಗಲ್ಸ್ ಹಾಕೊಂಡಿದ್ಯಾ.
ರೈಟು ಕಸ ಕಣ್ಣೊಳಗಡೆ ಏನಿದೆ ಕೂಲಿಂಗ್ ಗ್ಲಾಸ್ ಇದೆ. ಹ್ಞೂ, ಇದು
ಹಾಂ, ಬೈಲಿ. ಇವತ್ತು ನಮ್ಮ ಅಮ್ಮಂದು first long ride. Excited?
Very excited.
ನಿಮ್ಮ ಅಂಡು ಹುಷಾರು, ನಿಮ್ಮ ಅಂಡಿಗೆ ನೀವೇ ಜವಾಬ್ದಾರರು.
ಹ್ಯಾಪಿ ಜರ್ನಿ ಅಂತೆಲ್ಲ ಆಶೀರ್ವಾದ ಮಾಡಿ.
ಹಾಂ, ಎಸ್. ಸೊ ಬನ್ನಿ ಇವತ್ತು.
ಯಾಕಂದರೆ 150 ಕಿಲೋಮೀಟ್ರ್ ಇವತ್ತು ಹೋಗ್ತಾ ಇದ್ದೀನಿ ನನ್ನ ಮಗಳ ಜೊತೆ ಲಾಂಗ್.
ಸೊ let's go. ನಮ್ಮ ಅಮ್ಮನ ಅವತಾರ ನೋಡಿ, ಒಳ್ಳೆ ಭೂಬೊಮ್ಮ ಇದ್ದಂಗೆ ಅವಳಯ್ಯಮ್ಮ. ಸೊ ಇವಾಗ ಹೊರಡೋಣ. ಭೀಮಾ, ನನ್ನ ನಮ್ಮ ಅಮ್ಮನ ಸೇಫಾಗಿ ಕರ್ಕೊಂಡೋಗಪ್ಪ ಸ್ವಾಮಿ. ಫಸ್ಟ್ ನಮ್ಮ ಅಮ್ಮನ ಹತ್ಸ್ಬಿಡೋಣ. ಅತ್ತಿ,
ಇದು ಕೈ ಕೊಡಂಗೆ ಎಸಿತೀನಿ.
ನಮ್ಮಮ್ಮ ಹತ್ತದ್ ನೋಡ್ರಪ್ಪ.
ಸಾಯಿರಾಮ್ ಕಾಪಾಡಪ್ಪ. ಕೆಂಚಿ ಬಾಯ್ ಕಣಮ್ಮ.
ಹತ್ತ, ಏಯ್ ಅತ್ತಮ್ಮ, ಅಯ್ಯೋ ಅಯ್ಯೋ ವಿಧಿಯೇ. ಅತ್ತ ಏನಾಗಲ್ಲ,
ಗೊತ್ತಾಯ್ತು.
ಹೋಗಿದ್ದೆ. ಆಯ್ತಾ,
ಸಾಯಿರಾಮ್.
ಓಕೆ ಹೋಗೋಣ.
ರೈಟ ಕಸ
Let's go, bye Kenchi.
Bye.
So 120 kilometre ಇದೆ. Let's go. S. So ಇವತ್ತು ನಮ್ಮ ಅಕ್ಕನ ಮನೆಯದು ಗೃಹ ಪ್ರವೇಶ. ಅಂದರೆ ಸುಮ್ಮನೆ ನಾವು ಮನೆ ಮಟ್ಟಿಗೆ ನಾವೊಂದು 5 ಜನ ಸೇರಿ ಮಾಡ್ತಾಯಿದ್ದೀವಿ ಅಷ್ಟೇ. ಸುಮ್ಮನೆ ಹಂಗೆ ಹಾಲು ಉಗ್ಸ್ಬಿಟ್ಟು ನಾವು ಸೆಲೆಬ್ರೇಟ್ ಮಾಡ್ಕೊತೀವಿ, ಸಿಂಪಲ್. ಸೊ ಅವರೆಲ್ಲ ನೆನ್ನೆನೆ ಹೋಗ್ಬಿಟ್ಟವ್ರೆ ಕಾರಲ್ಲಿ. ನಾನು ನಮ್ಮಮ್ಮ ಬೆಳಗ್ಗೆ 6:30 ಆಯ್ತು ಇವಾಗ ಹೊರಟಿದ್ದೀವಿ. ಸೊ ಬನ್ನಿ, ಇವತ್ತು ಫಾರ್ಮ್ ಹೌಸಲ್ಲಿ ಮಜಾ ಮಾಡೋಣ ಫ್ಯಾಮಿಲಿ ಜೊತೆ. ಆಮೇಲೆ ನಮ್ಮಮ್ಮಂದು ಎಕ್ಸ್ಪೀರಿಯನ್ಸ್ ಕೇಳ್ತಾ ಇರೋಣ, ಹೆಂಗಿದೆ ನೀನು ಅಂಡ್ ಚೆನ್ನಾಗಿದ್ಯಾ ಅಂತ ಅವಾಗವಾಗ ಕೇಳ್ತಾ ಇರ್ಬೇಕು ಅವ್ರನ್ನ. ಬನ್ನಿ ಹೋಗೋಣ.
ಇವತ್ತು ನಾವು 4 ಗಂಟೆಗೆ ಎದ್ವಾ, 5 ಗಂಟೆಗೆ ಉಂಡ್ವಾ, ಒಂದು ಅರ್ಧ ಗಂಟೆಲಿ ಮಾಡಿದ್ವಾ.
ಯಾವ ಇವು ಇವೆಲ್ಲ?
ಏನೇ ಇರಲಿ, ನಾವು ಹೊರಗಡೆ ಹೋಗ್ಬೇಕಾದ್ರೆ ನಿಮ್ಮಪ್ಪ ಟಾಟಾ ಅಂತಾರೆ ಹೊರ್ತು ಏನು ಕೊಡೋದಿಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ ಗೊತ್ತಾ, ಗಂಡ ಒಡಿಲಿ ಬೈಲಿ ಮೊಕ್ಕ ತುಂಬ ಥೂ ಅಂತ ಉಗಿದ್ರು ನೋಡು ಏನ್ ಮಜಾ ಇದೆ ಅಂದ್ರೆ ತೋರಿಸ್ತೀನಿ ಒಂದೇ ಒಂದ್ ನಿಮಿಷ. ನೋಡ್ರಿ, ದೇಪ್ತಿವಲ್ಲ, ನಮ್ಮ ಹತ್ರ ಎಷ್ಟೇ ದುಡ್ಡಿರ್ಲಿ ಅವ್ರ ಹತ್ರ ಎತ್ಕೊಂಡ್ರೇನೆ ಒಂದ್ ಸಂತೋಷ. ಆದ್ರೆ ಸಿಗಾಕಬಾರ್ದು. 100 ರೂಪಾಯಿ 100 ಸಲ ಕ್ಯಾಕರ್ ಸುಗಿತಾ ಇರ್ತಾರೆ, ಗೊತ್ತಾಗದ್ ಬೇಡ ಭಗವಂತ. ದೇವದ್ರೇ ಖುಷಿ ನಮ್ಗೆ. ಏನಂತೀಯ?
ಬೆಳಗ್ಗೆ 100 ರೂಪಾಯಿ ದೇಬಿಟ್ಟು ರೈಡ್ ಹೋಗ್ತಾ ಇದೀಯಾ?
ತಾನೇ ಬೇಕಿರೋದು ಅಪ್ಪನ ಹತ್ರ ತಾನೆ.
ಆ
ನಿಮ್ಮಪ್ಪ ನಮ್ಗೆ ಯಾವ ತರ ಕೊಟ್ಟಾರ?
ಕಳ್ಮುಂಡೆದೆ. ಓ ನೋಡ್ರಿ ನಮ್ಮಮ್ಮ ಸಿರಿನ ಬೆಳಗ್ಗೆ ಎಲ್ಲ ಕಾರ್ಯಕ್ರಮ ಮಾಹೆ ಎಲ್ಲ ಮುಗಿಸ್ಕೊಬಿಟ್ಟು ನಾನ್ ಸ್ಟಾಪ್ ಎಕ್ಸ್ಪ್ರೆಸ್ ಎಲ್ಲೂ ಇಳಿಸ್ಬೇಡ ಸೀದಾ ನಡಿ ಅಂತ ಹೇಳ್ಬಿಟ್ಟು 100 ರೂಪಾಯಿ ಬೇರೆ ದೇಬ್ ಬಂದ್ಬಿಟ್ಟವ್ರೆ. ಅಯ್ಯೋ ಸ್ವಾಮಿ, ಬೆಳಗ್ಗೆ ಬೆಳಗ್ಗೆ ಬೋಣಿ ಮಾಡ್ಬಿಟ್ಟು ಬಂದವ್ರು ನಮ್ಮ ಅಪ್ಪನ ಜಾಬಿಂದ. ಹುಷಾರಾಗಿಳಿ. ಇರು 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 ಇರು. ಹಾ ಬಾ. ನಮ್ಮ ಅಮ್ಮನ್ಗೆ ಈಗ ಟೀ ಬ್ರೇಕ್ ಬೇಕಂತೆ. ಇನ್ನೊಂದು 30 ಕಿಲೋಮೀಟರ್ ಇತ್ತು.
ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ, ಕಾಲು ಜೋಮುಳ್ಕೋಬೇಕು.
ಆಯ್ತಾಯ್ತು, ರಿಲ್ಯಾಕ್ಸ್ ಮಾಡು.
ಎಸ್, ಓ
ರಿಲ್ಯಾಕ್ಸ್ ಮಾಡಿ ಇವಾಗ. ಇಲ್ಲಿ ಒಂದ್ಸತಿ ಹಿಂಗೆ, ಒಂದ್ಸತಿ ಬೆಂಡ್ ಮಾಡು. ಹಾ ಬೆಂಡ್.
ಓಪನ್ ನೋಡೋಣ. ಕೂಲಾಗಿ ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ದೆ.
ಓಕೆ.
ಹಾಂ, ರಿಲ್ಯಾಕ್ಸ್.
ನಮ್ಮ ಅಮ್ಮನಿಗೆ ಕಾಲೆಲ್ಲ ನೋವು ಬಂದ್ಬಿಟ್ಟೈತಂತೆ. ಸೊ ಸ್ವಲ್ಪ ಟೀ ಬ್ರೇಕ್, ಎಕ್ಸಸೈಸ್ ಮಾಡಿಸ್ತಾ ಇದ್ದೀನಿ ನೋಡ.
ಇಲ್ಲಿಡು ಇಲ್ಲಿಡು. ಬಿಸಿ.
ಓಕೆ ಚೆಸ್. ಹಾಂ
ಸ್ವಾತಿ ಸ್ವಲ್ಪ ಅಲ್ಲಾಡ್ಸು ಅಂದ್ಬಿಟ್ಟು ಎಲ್ಲ ಇಳಿದ್ಬಿಟ್ಟು ಈಗ ಎಲ್ಲ ಕಡೆ ಅಲ್ಲಾಡಿಸ್ಕೊಂಡು ಟೀ ಬ್ರೇಕ್ ತಗೊಂಡು ಇವಾಗ ಹೊರಟಿದ್ದೀವಿ. ಫಾಲೋ ಮಾಡಿ ನಮ್ಮನ್ನು. ಎಲ್ಲಿ ಹೋಗ್ತಾ ಇದೀವಿ ಹೇಳ್ತೀವಿ.
ಆಯಿತು, ಆಲ್ಮೋಸ್ಟ್ ಇನ್ನು 31 ಕಿಲೋಮೀಟ್ರ್ ಇದೆ ಈಗ. ರೈಟ್, ಬಿಸಿಲು ಶುರು ಆಯಿತು. ಅವ್ರಿಗೆ ಅಭ್ಯಾಸ ಇಲ್ದಿರೋ ಕಾರಣ ಸ್ವಲ್ಪ ರೆಸ್ಟ್ ಕೊಟ್ಟು ಹೋಗ್ಬೇಕಾಗುತ್ತಲ್ಲ. Okay, let's go. Off roading ಇದೆ. ಅಯ್ಯೋ, 1.5 ಕಿಲೋಮೀಟ್ರ್ ನಮ್ಮ ಅಮ್ಮನ ಮೆತ್ತಿ ಕರ್ಕೊಂಡು ಹೋಗ್ಬೇಕು.
ಇಲ್ಲ, ನಡ್ಕೊಂಡ್ ಬಂದ್ಬಿಡ್ತೀನಿ ಅದೇ.
ಏನಕ್ಕೆ ಇದು ಆಫ್ ರೋಡಿಂಗ್ ಗಾಡಿ ತವಳೆ ಕಟ್ಸ್ಕೊತ್ಯಾ?
ಹಾಂ, ಹೆಲ್ಮೆಟ್. ಹಾಂ, ನಿಂಗೆ ಇಲ್ಲಿ ಟಯರ್ಡ್ ಆಗೋಯ್ತಲ್ಲ? ನಾನು ಎಷ್ಟು ನಿಧಾನಕ್ಕೆ ಬರ್ತಾ ಇದ್ದೀನಿ. ಹಾಯ್ ಅಮ್ಮ ಮಾಮ.
ನಮಗೆ ರೋಡ್ ಫುಲ್ ಕನ್ಫ್ಯೂಸ್ ಆಯ್ತು ಇಂಟೀರಿಯರ್ ಅಲ್ಲಿ.
ವಾ,
ಇಲ್ಲಿ ಈ ಕಡೆಯಿಂದ ಬರ್ಬೇಕಾಗಿತ್ತ ನಾವು?
ಓ, ನಮಗೆಲ್ಲ ಆ ಕಡೆಯಿಂದ ತೋರಿಸ್ಬಿಡ್ತು.
ಅಂದ್ರೆ ನೀವು ಅಲ್ಲಿ ರೈಟ್ ತಗೊಳ್ಳೋದು ಅದನ್ನ ಪಕ್ಕದ್ರಲ್ಲಿ ತಗೋಬೇಕಾಗಿತ್ತು.
ಹಾಂ, ಅಯ್ಯಪ್ಪ, ಇರಬ್ಬ.
ಮುಂದೆ ಟಿಕೆಟ್ ಇಳಿಬೇಕು, ಆಮೇಲೆ ಹಿಂದೆ ಟಿಕೆಟು.
Hi baby.
ಬಾವಿ ಅಂತ ಅಷ್ಟೇ, ಬಾವಿ.
ಇಸ್ಕ ಇಸ್ಕ.
ಅವಳಿವಾಗ ನಿಮಗೆ ಟೂರ್ ಕೊಡ್ತಾಳೀಗ. ಓ ಸೀಟು ನಾನು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೆ, ನೀನ್ ಬಂದ್ಮೇಲೆ ನೀನ್ ಕುಂಡಿ.
ಹಾ ಹಾ
ಅದಕ್ಕೊಂದ್ ಸ್ವಲ್ಪ ಬಿಸಿ ಕಾಪಾಡೋಣಮ್ಮ.
ಸದ್ಯ ಅಂತ ಬಿಸಿಲೇನಿಲ್ಲ ಇವತ್ತು ಬೆಳಗ್ಗೆ ಹೊರಟಿರೋದು.
ಹ್ಞೂ ಸುಮ್ನಿರಪ್ಪ.
ಆರಾಮಾಗಿ ಆರಾಮಾಗಿ.
Yes yes yes.
ಹಾಂ.
ಅಮ್ಮ ನೋವಮ್ಮ ಆಗಲ್ಲ, ಕಷ್ಟ ಅಲ್ವೇನೆ?
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು? ಹೌದಾ, ಅಗ್ಗಿ ಮಾಡಕ್ ಕೊಡಾಯ್ತು.